Hi friends, Ranjini halli mane YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾವಿವತ್ತು ನಮ್ಮ ಹಳ್ಳಿ ಶೈಲಿನಲ್ಲಿ ಹೇಗೆ ತುಪ್ಪನ ಕಾಯಿಸೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಯಾರು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾವು ಇದನ್ನು ಹೇಗೆ ಕಾಯಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಗ್ಯಾಸ್ನ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೋತಾ ಇದ್ದೀನಿ. ಇದು ನಮ್ಮ ಹಳ್ಳಿ ಬೆಣ್ಣೆನೇ, ಹಸುವಿಂದು ಬೆಣ್ಣೆ. ಇವಾಗ ಆ ಬೆಣ್ಣೆನ ನಾನು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿ ಬೆಣ್ಣೆನ ತಗೊಂಡಿದ್ದೀನಿ. ಇಲ್ಲಿ ನೀವು ಆ ಬೆಣ್ಣೆ ನೀಟಾಗಿ ಕರ್ಗ ತನಕ ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಕೊತಾ ಇರಬೇಕು. ಇವಾಗ ನೋಡಿ, ಅದ್ರ ಮೇಲೆ ಒಂದು ನೊರೆ ಅಥವಾ ಕೆನೆ ಮೇಲೆ ಬಂದಿರುವಂಥ ಕೆನೆ ನೀಟಾಗಿ ಕಾಯ್ದು ಕಾಯ್ದು ಹೋಗಬೇಕು. ಅಲ್ಲಿ ತನಕ ಕಾಯಿಸ್ಕೊತಾನೇ ಇರಿ. ನೋಡಿ, ಇವಾಗ ಆ ನೊರೆ ಎಲ್ಲ ಹೋಗಿ ಸ್ವಲ್ಪ ತುಪ್ಪ ತಿಳಿಯಾಗ್ತಾ ಬರ್ತಾ ಇದೆ. ಇಷ್ಟಾದರೆ ಸಾಕಾಗುತ್ತೆ. ಈವಾಗ ನಾವು ಇದಕ್ಕೆ ಏನೇನು ಹಾಕಬೇಕು ಅನ್ನೋದನ್ನ ತೋರಿಸ್ತೀನಿ. ನೀವು ಬೆಣ್ಣೆನ ಕಾಯಿಸುವಾಗ ಫುಲ್ಲು ಲೋ ಫ್ಲೇಮು ಬೇಡ, ಜೊತೆಗೆ ಫುಲ್ ಹೈ ಫ್ಲೇಮು ಬೇಡ, ಮೀಡಿಯಮಾಗಿ ಇಟ್ಕೊಳ್ಳಿ. ಮತ್ತು ತುಪ್ಪ ಕಾಯಿಸುವಾಗ ನಾವು ಆದಷ್ಟು ಅಲ್ಲೇ ಇರಬೇಕು, ಇಲ್ಲಾಂದರೆ ಬೇಗ ಸೀದೋಗುತ್ತೆ. ಈಗ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಎಸ್ಲು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ತುಪ್ಪ ತಿಳಿಯಾದ ಮೇಲೆ ನೀವು ಇದಕ್ಕೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿಯನ್ನೆಲ್ಲ ಈವಾಗ ಆ್ಯಡ್ ಮಾಡ್ಕೋಬೇಕು. ಎರಡು ಲವಂಗನ ಹಾಕೋತಾ ಇದ್ದೀನಿ, ಮತ್ತು ಎರಡು ಏಲಕ್ಕಿ. ಇವಾಗ ನಾವು ಏಲಕ್ಕಿ, ಲವಂಗ, ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕೋದ್ರಿಂದ ಮಕ್ಕಳಿಗೆ ಕಫ ಆಗಲ್ಲ. ಇದು ಇವಾಗ ಎರಡು ಹರಳು ಉಪ್ಪು ಹಾಕೋತಾ ಇದ್ದೀನಿ. ಕಾಲು ಟೀ ಸ್ಪೂನು ಮೆಣಸಿನ ಪುಡಿ, ಕಾಲು ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಹುರಿದು ಪುಡಿ ಮಾಡಿರೋಂಥ ಮೆಂತೆ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ಒಂದು ವಿಳ್ಯದೆಲೆ ಮತ್ತು ಒಂದು ಮುಷ್ಟಿಯಷ್ಟು ನುಗ್ಗೆಸೊಪ್ಪು. ಇದಿಷ್ಟು ಹಾಕೋದ್ರಿಂದ ಮಕ್ಕಳಿಗೆ ಕಫ ಆಗಲ್ಲ ಮತ್ತು ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ಏಕೆಂದರೆ ತುಪ್ಪ ಸಾಮಾನ್ಯವಾಗಿ ಜೀರ್ಣ ಆಗೋದು ಸ್ವಲ್ಪ ಲೇಟ್, ಅದಕ್ಕೋಸ್ಕರ ನಾವು ಇವನ್ನೆಲ್ಲ ಹಾಕಿದ್ರೆ ಮಕ್ಕಳಿಗೆ ಬೇಗ ಜೀರ್ಣ ಆಗುತ್ತೆ. ಇವಾಗ ನಾವು ಇದೇ ಸೊಪ್ಪುಗಳನ್ನೆಲ್ಲ ಹಾಕಿದ್ಮೇಲೆ ಮತ್ತೆ ಕೆನೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಆ ಕೆನೆ ಎಲ್ಲ ಹೋಗಿ ಈ ತುಪ್ಪ ಉಕ್ತಾ ಬರುತ್ತೆ, ಅಂದರೆ ನೊರೆ ನೊರೆ ಥರ ಆಗಿ ಉಕ್ತಾ ಬರುತ್ತೆ. ಆವಾಗ ನಾವು ಇದನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಲೆ ಮೇಲೆಲ್ಲ ನೀಟಾಗಿ ಬಬಲ್ಸ್ ಬಂದಿದೆ. ಅಂದರೆ ಎಲೆ ಚೆನ್ನಾಗಿ ಬೆಂದರೆ ತುಪ್ಪ ಅಷ್ಟೊತ್ತಿಗೆ ಕರೆಕ್ಟಾಗಿ ಕಾಯ್ದಿರುತ್ತೆ. ಇವಾಗ ಈ ಕೆನೆ ಎಲ್ಲ ಹೋಗೋ ತನಕ ನಾವು ಈ ಥರ ಕೈ ಆಡಿಸ್ಕೊತಾ ಇರಬೇಕು ಸ್ಪೂನಲ್ಲಿ. ಇವಾಗ ಇದು ಮೇಲ್ಗಡೆ ನೋಡಿ ಈ ಥರ ಉಕ್ಕಕ್ಕೆ ದಿಕ್ ಸ್ಟಾರ್ಟ್ ಆಗ್ತಾ ಇದೆ. ಈವಾಗ ನಾವು ಇದನ್ನು ಲೋ ಫ್ಲೇಮ್ ಮಾಡ್ಕೋಬೇಕು. ಲೋ ಫ್ಲೇಮ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ನಿಮಿಷ ಈ ಥರ ತಿರುಗಿಸ್ಕೊತಾ ಇರಿ.
ಫುಲ್ ಉಕ್ ಇನ್ನೇನು ಉಕ್ಕುತ್ತೆ ಅನ್ನೋ ಅಂಥ ಟೈಮಲ್ಲಿ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಹಾಫ್ ಮಾಡ್ಕೊಳ್ಳಿ. ನೋಡಿ, ಹಾಫ್ ಮಾಡಿದ್ಮೇಲೆ ಆ ನೊರೆ ತಾನಾಗೆ ಇಳಿಯುತ್ತೆ ಕೆಳಗೆ. ಸೊ ಇವಾಗ ಸಾಕು. ಹಾಫ್ ಮಾಡಿ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಅಥವಾ ನಲವತ್ತು ನಿಮಿಷ ಒಟ್ಟಿನಲ್ಲಿ ಆರ ತನಕ ಇದನ್ನು ಹಾಗೆ ಇಟ್ಟುಬಿಡಿ. ಈಗ ನಾವು ಇದನ್ನು ಒಂದು ಬಾಕ್ಸ್ಗೆ ಸ್ಟೋರ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಆರಿದೆ. ಇವಾಗ ನಾನಿಲ್ಲಿ ಸ್ಟೀಲ್ ಬಾಕ್ಸ್ನ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಪಿಂಗಾಣಿ ಅಥವಾ ಗಾಜಿನ ಬಾಟ್ಲಿನ ಯೂಸ್ ಮಾಡ್ಬೋದು. ಅದರಲ್ಲಿ ಚೆನ್ನಾಗಿರುತ್ತೆ ಮತ್ತು ಬೇಗ ಹಾಳಾಗಲ್ಲ ತುಪ್ಪ. ಇವಾಗ ನಾನೆಲ್ಲನೂ ಸೋಸ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ, ನುಗ್ಗೆ ಸೊಪ್ಪು ಇವನ್ನೆಲ್ಲ ನಾನು ಸಪ್ರೇಟಾಗಿ ತಕ್ಕೊಂಡಿದ್ದೀನಿ. ನೋಡಿ, ತುಪ್ಪದಲ್ಲಿ ಜಾಸ್ತಿ ಕೆಳಗಡೆ ಗಲೀಜು ಕೂಡ ಅಷ್ಟು ಬಂದಿಲ್ಲ. ಇವಾಗ ಆ ವೀಳ್ಯದೆಲೆನ ನಾವು ಮಕ್ಕಳಿಗೆ ತಿನ್ನೋದಕ್ಕೆ ಕೊಡಬಹುದು. ಚಿಕ್ಕ ಮಕ್ಳಿಗೆ ಬೇಡ, ದೊಡ್ಡ ಮಕ್ಳಿಗೆ ಕೊಡಿ. ಇಲ್ಲ ಅಂತಂದರೆ ದೊಡ್ಡೋರು ಕೂಡ ತಿನ್ಬೋದು. Thank you.